ಗ್ರಾಮೀಣ ಭಾಗಗಳಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಗುಣಮಟ್ಟ ಪರೀಕ್ಷೆಯನ್ನು ಆಯಾ ಗ್ರಾಮ ಪಂಚಾಯತ್ ಮಟ್ಟದಲ್ಲಿಯೇ ನಡೆಸುವುದನ್ನು ಕಟ್ಟುನಿಟ್ಟುಗೆ ಸರ್ಕಾರ ನಿರ್ಧರಿಸಿದೆ ಫೀಲ್ಡ್ ಟೆಸ್ಟ್ ಕಿಟ್ ಪೂರೈಕೆ ಪ್ರಾರಂಭಗೊಂಡಿದೆ ಅದರಂತೆ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ನೀರಿನ ಪರೀಕ್ಷೆ ನಡೆಸಲಾಗುತ್ತಿದೆ ಹೊಸಕೋಟೆ ತಾಲೂಕಿನ ದೇವನಗುಂದಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಪಿಡಿಯು ಹರೀಶ್ ಅವರ ನೇತೃತ್ವದಲ್ಲಿ ನೀರಿನ ಪರೀಕ್ಷೆ ಮಾಡುವ ಅಧಿಕಾರಿಗಳು ಎಲ್ಲಾ ವಾಟರ್ ಮ್ಯಾನ್ ಗಳಿಗೆ ತರಬೇತಿ ನೀಡುವುದರ ಜೊತೆಗೆ ನೀರಿನ ಪರೀಕ್ಷೆ ಸಹ ನಡೆಸಲಾಗಿದೆ ಮತ್ತು ಸಹಾಯಕ ಕಾರ್ಯಪಾಲಕ ಅಭಿಯಂತರ ನಿರ್ದೇಶನದ ಮೇರೆಗೆ ನಮ್ಮಲ್ಲಿ ಗ್ರಾಮ ಇವತ್ತು ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ಏನು ಸರ್ಕಾರಿ ಕೊಳವೆ ಬಾವಿಗಳು ಮತ್ತು ಶುದ್ಧ ನೀರು ಘಟಕಗಳದ್ದು ಕುಡಿ ನೀರಿನ ಶಾ ಒಂದು ಏನು ಅದನ್ನು ನೀರಿನ ಪ್ರಮಾಣದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಪರೀಕ್ಷೆ ಮಾಡೋ ಸಲುವಾಗಿ ಇಲಾಖೆಯಿಂದ ನಮ್ಮ ಒಂದು ಗ್ರಾಮ ಪಂಚಾಯಿತಿ ಇವತ್ತು ಅಧಿಕಾರಿಗಳು ಬಂದಿದ್ದಾರೆ ಆ ಇವರು ಇವತ್ತು ಬಂದು ಟೆಸ್ಟ್ ಮಾಡೋದಲ್ಲದೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಗ್ರಾಮ ವಾಟರ್ ಮ್ಯಾನಿಗಳಿಗೂ ಈ ಒಂದು ಟೆಸ್ಟ್ ಕಿಟ್ ಮುಖಾಂತರ ಇಲ್ಲಿ ಯಾವ ರೀತಿ ನೀರನ್ನು ಟೆಸ್ಟ್ ಮಾಡಬೇಕು ಆ ನೀರಿನಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಅಂಶಗಳು ಇದೆ ಯಾವ್ಯಾವ ರೀತಿ ಯಾವ್ಯಾವ ಪರ್ಸೆಂಟೇಜ್ ಎಷ್ಟು ಇದೆ ಆ ನೀರು ಪರ್ಸೆಂಟೇಜು ಏನಾದರೂ ವ್ಯತ್ಯಾಸ ಆದಾಗ ಇದು ನೀರಿಗೆ ನೀರು ಕುಡಿಯೋದಕ್ಕೆ ಇದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತಿಲ್ಲಿ ಪರೀಕ್ಷೆ ಮಾಡಿ ಇವರಿಗೆ ಫಸ್ಟ್ ತರಬೇತಿ ಕೊಡಬೇಕು ನೀರು ಯಾವ್ಯಾವ ರೀತಿ ನಾವು ಅಲ್ಲಿ ನಿರ್ವಹಣೆ ಮಾಡಬೇಕು ಕುಡಿಯೋ ನೀರನ್ನ ಮೇಂಟೆನೆನ್ಸ್ ಆವಾಗ ಯಾವ ರೀತಿ ಅನ್ನೋದು ಇಲ್ಲೇ ಅವ್ರಿಗೆ ಇದು ಕೊಡ್ತಾರೆ ಟ್ರೈನಿಂಗ್ ಕೊಡ್ತಾರೆ ಇವರು ಏನು ಮಾಡ್ಬೋದಂದರೆ ಒಂದು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಇವರು ಪ್ರತಿ ಸಾರಿ ಬರೋಕ್ಕಾಗಲ್ಲ ಇಲಾಖೆ ಬೆಂಗಳೂರಿಂದ ಬರೋದಕ್ಕಾಗಲ್ಲ ಹಂಗಾಗಿ ನಮ್ಮ ಹೊಸಕೋಟೆಯಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಲ್ಲೇ ಈ ಕಿಟ್ಟುಗಳನ್ನು ನಾವು ಇಟ್ಕೊಂಡಿದ್ದೀವಿ ಈ ಕಿಟ್ಟು ನಮ್ಮ ಗ್ರಾಮ ಪಂಚಾಯತ್ ಇದೆ ಇದನ್ನು ಇಲ್ಲಿ ಟೆಸ್ಟ್ ಕೆಮಿಕಲ್ಗಳನ್ನೆಲ್ಲ ಯೂಸ್ ಮಾಡಿ ಯಾವ ರೀತಿ ಅಂತ ಟೆಸ್ಟ್ ಮಾಡಿ ಇಲ್ಲಿ ನಾವು ಏನು ಮಾಡ್ತೀವಿ ರಿಪೋರ್ಟನ್ನು ನೋಡಿಕೊಂಡು ಅದರ ಬೇಸಿಸ್ ಮೇಲೆ ಎಲ್ಲ ಏನಾದರೂ ಕುಡಿಯೋ ನೀರಿಂದು ಈ ರೀತಿ ನೀರೇನಾದ್ರೂ ಪೋಲಾಗಿ ಆ ನೀರಲ್ಲಿ ಕಲುಷಿತವಾಗಿ ಬೇರೆ ನೀರು ಏನಾದರೂ ಸೇರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಕಂಡುಹಿಡೋದು ಒಂದೇದು ಇನ್ನೊಂದೇನೆಂದರೆ ಈಗ ಕೊಳವೆ ಭಾಗಗಳು ಈ ಭಾಗದಲ್ಲಿ ಈಗ ಸಾವಿರದ ಒಂಬೈನೂರು ಸಾವಿರದ ನಾಲ್ಕು ಹೋಗ್ತಾ ಇದ್ದೀವಿ ಅಲ್ಲಿ ಏನಾದರೂ ಕ್ಲೋರೈಡ್ ಅಂಶಗಳೇನಾದರೂ ಕಂಡು ಬರ್ತಾ ಇದೆ ಅನ್ನೋದನ್ನು ನಾವು ಕಂಡಿಡೋದು ಕೂಡಲೇ ನಾವು ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಅದಕ್ಕೆ ಏನು ಆ ಬೋರ್ವೆಲನ್ನು ಸಾಗಿದ್ದುಗೊಳಿಸಿ ನಾವು ಅದಕ್ಕೆ ಮುಂದಿನ ಕ್ರಮಗಳು ಏನೇನು ಬೇಕು ನಾವೆಲ್ಲ ತಗೊಳ್ಳೋ ನಿಟ್ಟಿನಲ್ಲಿ ನಾವು ಈ ಪರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ ಸೊ ಇದರಿಂದ ಏನಾಗುತ್ತೆ ಅಂದರೆ ಈ ನೀರಿನ ಗುಣಮಟ್ಟವನ್ನು ಕಾಪಾಡಿಕೊಂಡು ಸಾರ್ವಜನಿಕರಿಗೆ ನಾವು ಉತ್ತಮವಾದ ಒಳ್ಳೆಯ ಗುಣಮಟ್ಟ ನೀರು ಕೊಡೋದ ಮುಖಾಂತರ ನಾವು ಎಲ್ರಿಗೂ ಒಂದು ಮಾದರಿ ಅನ್ನೋ ಅನ್ನೋದನ್ನ ನಾವು ವಿಶೇಷವಾಗಿ ನಾವು ಇವತ್ತು ಕರೆಸಿ ಇಲ್ಲೇ ಕ್ಯಾಂಪನ್ನು ಮಾಡಿ ಎಲ್ಲ ವಾಟರ್ನೂ ಇದನ್ನ ನೀರನ್ನು ಟೆಸ್ಟ್ ಮಾಡ್ತೀವಿ ಗ್ರಾಮ ಪಂಚಾಯತ್ ಈ ಥರ ಯಾವುದೇ ರೀತಿ ಪ್ರಕರಣಗಳು ಕಂಡು ಬಂದಿಲ್ಲ ಈ ಬೇರೆ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ಪ್ರಕರಣಗಳು ಬಂದಿರೋದ್ರಿಂದ ಸರ್ಕಾರ ನಿರ್ದೇಶನದ ಮೇರೆಗೆ ನಾವು ನಿಮ್ಗೆ ಮಾಡಿದ್ವಿ ಇಲ್ಲೂ ಕೂಡ ಎಲ್ಲ ಇದು ನಮ್ಮ ಒಂದು ಗ್ರಾಮ ಪಂಚಾಯತಿಲ್ಲೆಲ್ಲ ಪ್ರತಿ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅದೇ ನಿಟ್ಟಿನಲ್ಲಿ ನಮ್ಮಲ್ಲಿ ಬಂದು ಇಲ್ಲೇ ಮಾಡಿಸಿ ನಾವೆಲ್ಲರಿಗೂ ಇದನ್ನು ಮಾಡ್ತಾ ಇದೀವಿ ಎಷ್ಟು ತಿಂಗಳಿಗೊಮ್ಮೆ ಆಗಲೇ ಹೇಳಿದ್ನಲ್ಲ ತಿಂಗಳಿಗೊಮ್ಮೆ ಆಮೇಲೆ ನಮ್ಮ ನೀರು ಕರೆಕ್ಟಾಗಿ ಯಾವುದೇ ರೀತಿ ಆ ಥರ ಏನು ಕಲುಷಿತ ಇಲ್ಲ ಅಂದರೆ ಒಂದು ಎರಡು ತಿಂಗಳಿಗೊಮ್ಮೆ ಆ ಥರ ನಾವು ಇಲ್ಲೇ ಮಾಡಿಸಿ ಅದನ್ನು ನಾವು ರಿಪೋರ್ಟನ್ನು ನಾವು ಈ ರೀತಿ ರಿಪೋರ್ಟ್ ಬರುತ್ತೆ ವಾಟರ್ ಕ್ವಾಲಿಟಿ ಅನಾಲಿಸಿಸ್ ಫೀಲ್ಡ್ ಟೆಸ್ಟ್ ಕಿಟ್ ರಿಪೋರ್ಟ್ ಅಂತೇಳಿ ಈ ರಿಪೋರ್ಟ್ ಮುಖಾಂತರ ನಾವೆಲ್ಲ ರಿಪೋರ್ಟನ್ನು ನಾವು ಗ್ರಾಮ ಪಂಚಾಯತಿ ಇಟ್ಕೊಂಡು ಈಗ ಏನಾದರೂ ವ್ಯತ್ಯಾಸಗಳಾದಾಗ ನಾವು ರಿಪೋರ್ಟ್ ಮುಖಾಂತರ ನಾವು ಅದನ್ನ ನೋಡಿ ನಮ್ಮ ನೀರಿಂದ ಏನು ಸಮಸ್ಯೆ ಇಲ್ಲ ಅಲ್ಲಿ ಊಟದ್ದು ಕೆಲವೊಂದು ಟೈಮ್ ಅಲ್ಲಿ ವ್ಯತ್ಯಾಸ ಆಗುತ್ತೆ ಈಗ ಆದ್ರೆ ಮತ್ತೆ ಬೇರೆ ಏನಾದರೂ ಆದಾಗ ಆವಾಗ ನಾವೇನು ಮಾಡೋದು ತೋರಿಸಬಹುದು ಈ ಥರ ಆಗಿದೆ ಫುಡ್ ಇನ್ಸ್ಪೆಕ್ಷನ್ ಈ ಥರ ಆಗಿದೆ ಅಂತ ನಾವು ತೋರ್ಸೋದಕ್ಕೆ ಅವಕಾಶ ಹಂತದಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ ಇಲ್ಲಿ ಫೀಲ್ಡ್ ಟೆಸ್ಟ್ ಇದರಲ್ಲಿ ನಾವಿನ್ನ ಏನಾದರೂ ಅದರಲ್ಲಿ ಏನಾದ್ರೂ ಬೇರೆ ಥರ ಅಂದ್ರೆ ಈಗ ಕಲುಷಿತ ಜಾಸ್ತಿ ಇದೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನಾವು ಲ್ಯಾಬ್ಗೆ ಕಳಿಸ್ಕೊಡ್ತೀವಿ ಅಲ್ಲಿ ಅವ್ರು ಕರೆಕ್ಟಾಗಿ ಟೆಸ್ಟ್ ಮಾಡಿ ರಿಪೋರ್ಟ್ಸ್ ಎಲ್ಲ ಕಿಡ್ನಿಲಿ ಟೆಸ್ಟ್ ಮಾಡ್ತೀವಿ ಪಿ ಎಚ್ ವ್ಯಾಲಿ ಮತ್ತೆ ಗಡಿಸುತನ ಟೆಸ್ಟ್ ಮಾಡ್ತೀವಿ ಫ್ಲೋರೈಡ್ ಟೆಸ್ಟ್ ಮಾಡ್ತೀವಿ ಫ್ಲೋರೈಡ್ ಟೆಸ್ಟ್ ಮಾಡ್ತೀವಿ ಮತ್ತೆ ಕಬ್ಬಿಣ ಐರನ್ ಐರನ್ ಟೆಸ್ಟ್ ಮಾಡ್ತೀವಿ ಮತ್ತು ನೈಟ್ರೇಟ್ ಮಾಡ್ತೀವಿ ಮಾಡ್ತೀವಿ ಬೇರೆ ಪಂಚಾಯತ್ ಇನ್ನೂ ಯಾವುದೋ ನಾನು ಮಾಡಿದ ಮಟ್ಟಿಗೆ ಯಾವುದೋ ಸಮಸ್ಯೆ ನಮ್ಮ ಮಿಸ್ ಶ್ರೀಕಾಂತ್ ಹೊಸಕೋಟೆ ಸಿಕ್ಕಿದ್ದೇನೆ ಇಂಜಿನಿಯರಿಂಗ್